ದುರ್ಗಾದೇವಿಯ ಪರಿಚಯ ಮತ್ತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗಾಗಿ. ದುರ್ಗಾದೇವಿ ಭಾರತೀಯ ಸಂಸ್ಕೃತಿಯಲ್ಲಿ ಶಕ್ತಿಯ, ಧೈರ್ಯದ ಮತ್ತು ದೇವಿ ಶಕ್ತಿಯ ಪ್ರತೀಕ. ದುರ್ಗಾ ಎಂಬ ಪದ ಅರ್ಥವೇ ದುಃಖಗಳಿಂದ ಮುಕ್ತಿಗೊಳಿಸುವವಳು ಅಥವಾ ದುರ್ಗತಿ ನಾಶ ಮಾಡುವವಳು ಎಂದು. ಅವಳು ಪರಮಶಕ್ತಿ, ಅದ್ವಿತೀಯ, ದುಷ್ಟನಾಶಕ ಮತ್ತು ಭಕ್ತರ ರಕ್ಷಕ. ಅವತಾರ ಮತ್ತು ಶಕ್ತಿಯಲ್ಲಿ ದುರ್ಗಾದೇವಿ ಮಹಿಷಾಸುರನನ್ನು ಸಂಹರಿಸಲು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ತಮ್ಮ ಶಕ್ತಿಯಿಂದ ರೂಪಿಸಿದ ದೇವಿ. ಈ ಕಾರಣಕ್ಕೆ ಅವಳನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯುತ್ತಾರೆ. ದುರ್ಗಾದೇವಿಯ ನವರೂಪಗಳು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ, ಕಾಲರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ವೇದಗಳ ಕೌತುಮಿ ಶಾಖೆಯಲ್ಲಿ ವಿವರಿಸಲಾದ ತಾಯಿ ದುರ್ಗಾಮಾತೆಯ 16 ಶುಭ ಹೆಸರುಗಳು ಮತ್ತು ಅವುಗಳ ಅರ್ಥ ಈ ಕೆಳಗಿನಂತಿವೆ. ದುರ್ಗಾ ಎಂದರೆ ಅದರ ಪದದ ಅರ್ಥ ರಾಕ್ಷಸ, ಮಹಾ ಅಡಚಣೆ, ಬಂಧನ, ದುಃಖ, ಶೋಕ, ಶಿಕ್ಷೆ, ಭಯ ಮತ್ತು ರೋಗ. ಈ ಪದದ ಅರ್ಥ ಅಂತ ಎಂದು. ಆದ್ದರಿಂದ ಈ ರಾಕ್ಷಸರನ್ನು ಮತ್ತು ದೊಡ್ಡ ಅಡೆತಡೆಗಳನ್ನು ಇತ್ಯಾದಿಗಳನ್ನು ನಾಶ ಮಾಡುವ ದೇವಿಯನ್ನು ದುರ್ಗಾ ಎಂದು ಕರೆಯಲಾಗುತ್ತದೆ. ಎರಡನೆಯದಾಗಿ ನಾರಾಯಣಿ. ಈ ದುರ್ಗೆಯು ಕೀರ್ತಿ, ತೇಜಸ್ಸು, ರೂಪ ಮತ್ತು ಗುಣಗಳಲ್ಲಿ ನಾರಾಯಣನಿಗೆ ಸಮಾನಳು ಮತ್ತು ನಾರಾಯಣನ ಶಕ್ತಿಯಾಗಿದ್ದಾಳೆ. ಆದ್ದರಿಂದ ಅವಳನ್ನು ನಾರಾಯಣಿ ಎಂದು ಕರೆಯಲಾಗುತ್ತದೆ. ಮೂರನೆಯದಾಗಿ ಈಶಾನ. ಈಶಾನ ಎಂಬ ಪದವನ್ನು ಸಂಪೂರ್ಣ ಸಾಧನೆಗಳ ಅರ್ಥದಲ್ಲಿ ಬಳಸಲಾಗುತ್ತದೆ ಮತ್ತು ಆ ಪದದ ಕೊಡುವವನನ್ನು ಸೂಚಿಸುತ್ತದೆ. ಆದ್ದರಿಂದ ಅವಳನ್ನು ಎಲ್ಲ ಸಾಧನೆಗಳನ್ನು ನೀಡುವ ಈಶಾನ ಎಂದು ಕರೆಯಲಾಗುತ್ತದೆ. ನಾಲ್ಕನೆಯದಾಗಿ ವಿಷ್ಣುಮಾಯೆ. ಸೃಷ್ಟಿಯ ಸಮಯದಲ್ಲಿ ವಿಷ್ಣುವು ಮಾಯೆಯನ್ನು ಸೃಷ್ಟಿಸಿ ಇಡೀ ಜಗತ್ತನ್ನು ಮಂತ್ರಮುಗ್ಧಗೊಳಿಸಿದನು. ಆ ವಿಷ್ಣು ಶಕ್ತಿ ಮಾಯೆಯನ್ನು ವಿಷ್ಣುಮಯ ಎಂದು ಕರೆಯಲಾಗುತ್ತದೆ. ಐದನೆಯದಾಗಿ ಶಿವ. ಶಿವ ಎಂಬ ಪದವು ಕಲ್ಯಾಣವನ್ನು ಸೂಚಿಸುತ್ತದೆ ಮತ್ತು ಆ ಪದವು ಪ್ರೀತಿಪಾತ್ರರು ಮತ್ತು ದಾನಿಗಳನ್ನು ಸೂಚಿಸುತ್ತದೆ. ಆದ್ದರಿಂದ ಅವಳು ಶುಭಕರಳು, ಶಿವನ ಪ್ರಿಯಳು ಮತ್ತು ಶಿವನ ದಾನಿ. ಅದಕ್ಕಾಗಿಯೇ ಅವಳನ್ನು ಶಿವ ಎಂದು ಕರೆಯಲಾಗುತ್ತದೆ. ಆರನೆಯದಾಗಿ ಸತಿ. ದುರ್ಗಾದೇವಿಯು ಎಲ್ಲ ಯುಗಗಳಲ್ಲೂ ಇದ್ದಾಳೆ ಮತ್ತು ತನ್ನ ಪತಿಗೆ ಭಕ್ತಿಯಿಂದ ಅರ್ಪಿಸುತ್ತಾಳೆ ಮತ್ತು ಬುದ್ಧಿವಂತಿಕೆಯನ್ನು ನೀಡುತ್ತಾಳೆ. ಅದಕ್ಕಾಗಿಯೇ ಅವಳನ್ನು ಸತಿ ಎಂದು ಕರೆಯಲಾಗುತ್ತದೆ. ಏಳನೆಯದಾಗಿ ನಿತ್ಯ. ದೇವರು ಶಾಶ್ವತವಾಗಿರುವಂತೆಯೇ ಭಗವತಿಯೂ ಸಹ ಶಾಶ್ವತ. ಪ್ರಳಯದ ಸಮಯದಲ್ಲಿ ಅವಳು ತನ್ನ ಮಾಯೆಯ ಮೂಲಕ ಪರಮಾತ್ಮನೊಂದಿಗೆ ವಿಲೀನವಾಗುತ್ತಾಳೆ. ಆದ್ದರಿಂದ ಅವಳನ್ನು ನಿತ್ಯ ಎಂದು ಕರೆಯಲಾಗುತ್ತದೆ.
ಎಂಟನೆಯದಾಗಿ ಸತ್ಯ. ದೇವರು ಸತ್ಯವಾಗಿರುವಂತೆಯೇ ದುರ್ಗಾದೇವಿಯು ಸತ್ಯದ ಸಾಕಾರ ರೂಪವಾಗಿದ್ದಾಳೆ. ಅದಕ್ಕಾಗಿಯೇ ಇದನ್ನು ಸತ್ಯ ಎಂದು ಕರೆಯಲಾಗುತ್ತದೆ. ಒಂಬತ್ತನೆಯದಾಗಿ ಭಗವತಿ. ಭಗ ಎಂಬ ಪದವನ್ನು ಐಶ್ವರ್ಯ ಎಂಬ ಅರ್ಥದಲ್ಲಿ ಬಳಸಲಾಗುತ್ತದೆ. ಆದ್ದರಿಂದ ಪ್ರತಿ ಯುಗದಲ್ಲೂ ತನ್ನೊಳಗೆ ಎಲ್ಲ ಐಶ್ವರ್ಯ ಇತ್ಯಾದಿಗಳನ್ನು ಹೊಂದಿರುವವಳು ಆ ದುರ್ಗಾದೇವಿಯನ್ನು ಭಗವತಿ ಎಂದು ಕರೆಯಲಾಗುತ್ತದೆ. ಹತ್ತನೆಯದಾಗಿ ಸರ್ವವಾಣಿ. ದುರ್ಗಾದೇವಿಯು ಜಗತ್ತಿನ ಎಲ್ಲ ಜೀವಿಗಳಿಗೆ ಜನನ, ಮರಣ, ವೃದ್ಧಾಪ್ಯ ಮತ್ತು ಮೋಕ್ಷವನ್ನು ಒದಗಿಸುತ್ತಾಳೆ. ಆದ್ದರಿಂದ ಅವಳನ್ನು ಸರ್ವಾಣಿ ಎಂದು ಕರೆಯಲಾಗುತ್ತದೆ. ಹನ್ನೊಂದನೆಯದಾಗಿ ಸರ್ವಮಂಗಳ. ಮಂಗಳ ಪದದ ಅರ್ಥ ಮೋಕ್ಷ ಮತ್ತು ಆ ಪದದ ಅರ್ಥ ಕೊಡುವವಳು. ಆದ್ದರಿಂದ ಮೋಕ್ಷವನ್ನು ಒದಗಿಸುವವಳನ್ನು ಸರ್ವಮಂಗಳ ಎಂದು ಕರೆಯಲಾಗುತ್ತದೆ. ಹನ್ನೆರಡನೆಯದಾಗಿ ಅಂಬಿಕಾ. ದುರ್ಗಾದೇವಿಯನ್ನು ಎಲ್ಲರೂ ಪೂಜಿಸುತ್ತಾರೆ, ಪ್ರಾರ್ಥಿಸುತ್ತಾರೆ ಮತ್ತು ಮೂರು ಲೋಕಗಳ ತಾಯಿ. ಆದ್ದರಿಂದ ಅವಳನ್ನು ಅಂಬಿಕಾ ಎಂದು ಕರೆಯುತ್ತಾರೆ. ಹದಿಮೂರನೆಯದಾಗಿ ವೈಷ್ಣವಿ. ದೇವಿಯು ವಿಷ್ಣು ಮತ್ತು ಅವನ ಶಕ್ತಿಯ ಭಕ್ತೆ. ಬ್ರಹ್ಮಾಂಡದ ಸೃಷ್ಟಿಯ ಸಮಯದಲ್ಲಿ ವಿಷ್ಣುವು ಅವರನ್ನು ಸೃಷ್ಟಿಸಿದನು. ಆದ್ದರಿಂದ ಅವರನ್ನು ವೈಷ್ಣವಿ ಎಂದು ಕರೆಯಲಾಗುತ್ತದೆ. ಹದಿನಾಲ್ಕನೆಯದಾಗಿ ಗೌರಿ. ಶಿವನು ಎಲ್ಲರ ಗುರು ಮತ್ತು ದೇವಿಯು ಅವರ ಪ್ರಿಯತಮೆ. ಅದಕ್ಕಾಗಿಯೇ ಅವಳನ್ನು ಗೌರಿ ಎಂದು ಕರೆಯಲಾಗುತ್ತದೆ. ಹದಿನೈದನೆಯದಾಗಿ ಪಾರ್ವತಿ. ದೇವಿಯು ಹಿಮಾಲಯ ಪರ್ವತದ ಗಿರಿರಾಜನ ಮಗಳು. ಅವಳು ಪರ್ವತದ ಮೇಲೆ ಕಾಣಿಸಿಕೊಂಡಳು ಮತ್ತು ಪರ್ವತದ ಅಧಿದೇವತೆಯಾಗಿದ್ದಾಳೆ. ಆದ್ದರಿಂದ ಅವಳನ್ನು ಪಾರ್ವತಿ ಎಂದು ಕರೆಯಲಾಗುತ್ತದೆ. ಹದಿನಾರನೆಯದಾಗಿ ಸನಾತನಿ. ಸನ ಎಂದರೆ ಯಾವಾಗಲೂ ಮತ್ತು ತನಿ ಎಂದರೆ ಇರುವುದೆಂದರ್ಥ. ಅವಳು ಎಲ್ಲೆಡೆ ಮತ್ತು ಎಲ್ಲ ಸಮಯಗಳಲ್ಲಿ ಇರುವುದರಿಂದ ಅವಳನ್ನು ಸನಾತನಿ, ಶಾಶ್ವತ ಎಂದು ಕರೆಯಲಾಗುತ್ತದೆ. ಈ ದುರ್ಗಾದೇವಿಯ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಶುಭವಾಗಲಿ.